ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಈ ಒಂದು ವಿಡಿಯೋದಲ್ಲಿ ನಿಮಗೆ ಒಂದು ಇಂಟ್ರೆಸ್ಟಿಂಗ್ ದೇವಸ್ಥಾನವನ್ನು ಪರಿಚಯ ಮಾಡಿಕೊಡ್ತೇನೆ. ಈ ದೇವಸ್ಥಾನ ನೋಡಿ, ದೂರದಲ್ಲಿ ನಿಂತ್ಕೊಂಡು ನೋಡಿದ್ರೆ ಇಲ್ಲೊಂದು ದೇವಸ್ಥಾನ ಇದೆ ಅಂತ ಯಾರಿಗೂ ಕಾಣಲ್ಲ. ಆದರೆ ಹತ್ರ ಬಂದಾಗ ಮಾತ್ರ ಗೊತ್ತಾಗುತ್ತೆ ಇದೊಂದು ಅಂಡರ್ಗ್ರೌಂಡ್ ದೇವಸ್ಥಾನ ಅಂತ. ಪಾತಾಳೇಶ್ವರ ಅಂತ ಕರೀತಾರೆ ಇದನ್ನು, ಪಾತಾಳ ಲಿಂಗೇಶ್ವರ. ನೋಡಿ, ಈಗ ನಾವು ನೋಡ್ತಿರೋದಲ್ಲ ರಸ್ತೆ ಅದು, ಮತ್ತು ರಸ್ತೆ ಪಕ್ಕ ಕಾಂಕ್ರೀಟ್ ಹಾಕಿ ಓಡಾಡೋಕ್ಕೆ ಜಾಗ ಮಾಡಿದ್ದಾರೆ. ಇದು ಕೆಳಭಾಗದಲ್ಲಿ ದೇವಸ್ಥಾನ ಇದೆ ಸ್ನೇಹಿತರೆ. ನೋಡಿ, ಹಿಂಭಾಗದಿಂದ ನೋಡಿದ್ರೆ ಏನೋ ಅನ್ಸಲ್ಲ, ಏನೋ ಏನೋ ಕಟ್ಟೆ ಕಟ್ಟಿದ್ದಾರೆ ಅಂತ ಅನಿಸುತ್ತೆ. ಆದರೆ ಇದು ಒಳಭಾಗಕ್ಕೆ ಸುಮಾರು ಒಂದು 8-10 ಅಡಿ ಕೆಳಭಾಗದಲ್ಲಿ ದೇವಸ್ಥಾನ ಇದೆ. ಇದಿರೋದು ಚನ್ನರಾಯಪಟ್ಟಣ ತಾಲೂಕು ಬಂಡಿಹಳ್ಳಿ ಅನ್ನೋ ಒಂದು ಊರಲ್ಲಿ. ಈ ದೇವಸ್ಥಾನ ಹೇಗಿದೆ ನೋಡೋಣ ಬನ್ನಿ. ನೋಡಿ, ಮೇಲ್ಭಾಗದಲ್ಲಿ ಈ ದೇವಸ್ಥಾನದ ರೂಫ್ ಇದು. ಈ ಕಡೆಯಿಂದ ನಾವು ನೋಡಿದ್ರೆ ಇಲ್ಲಿ ನಮಗೆ ಕಾಣಿಸುತ್ತೆ ದೇವಸ್ಥಾನ. ಇಲ್ಲಿ ಧಾರ್ಮಿಕ ದತ್ತಿ ಇಲಾಖೆ ಸೇರಿರುವಂಥದ್ದು ಇದು. ಬಟ್ ಅವರು ಈಶ್ವರ ಸ್ವಾಮಿ ಅಂತ ಹಾಕಿದ್ದಾರೆ. ಬಟ್ ಇಲ್ಲೆಲ್ಲ ಲೋಕಲ್ಸ್ ಏನಂತ ಕರೀತಾರೆ ಅಂದರೆ, ಇದು ಪಾತಾಳದಲ್ಲಿರೋದ್ರಿಂದ ಪಾತಾಳ ಲಿಂಗೇಶ್ವರ ಸ್ವಾಮಿ ಅಂತ ಕರೀತಾರೆ. ನೋಡಿ, ಕೆಳಗಡೆ ಇಳಿಯೋದಕ್ಕೆ ಮೆಟ್ಲು ಮಾಡಿದ್ದಾರೆ. ಇಲ್ಲಿ ಮೆಟ್ಲು ಇಳ್ಕೊಂಡು ಹೋದರೆ ಕೆಳಗಡೆಗೆ ನಮಗೆ ಪಾತಾಳಲಿಂಗೇಶ್ವರ ಸ್ವಾಮಿ ಕಾಣುತ್ತೆ. ವಿಶೇಷ ಏನಪ್ಪ ಅಂದರೆ, ಇಲ್ಲಿ ದೇವಸ್ಥಾನದ ಒಳಗಡೆ ಇರುವಂಥ ಲಿಂಗ, ಅಂದರೆ ಬೀಗ ಹಾಕಿರೋದ್ರಿಂದ ಸರಿಯಾಗಿ ಗೊತ್ತಾಗ್ತಿಲ್ಲ. ಗರ್ಭಗುಡಿನಲ್ಲಿ ಹೊಯ್ಸಳ ಶೈಲಿಯ ಲಿಂಗ ಮತ್ತು ನಂದಿ ಇರೋದು ಇಲ್ಲಿಗೆ ಕಾಣಿಸುತ್ತೆ. ಬಟ್ ದೇವಸ್ಥಾನ ಯಾವಾಗಲೂ ಸಂಪೂರ್ಣವಾಗಿ ಜೀರ್ಣೋದ್ಧಾರ ಆಗಿದೆ ಬೇರೆ ಯಾರೋ ಟೈಮಲ್ಲಿ. ಅದೇ ಇಲ್ಲಿರುವಂಥ ಲಿಂಗ ಮತ್ತು ನಂದಿಯನ್ನು ಹೊಯ್ಸಳರ ಕಾಲದಲ್ಲೇ ನಿರ್ಮಾಣ ಮಾಡಿರೋದಕ್ಕೆ ಗೊತ್ತಾಗುತ್ತೆ ನಮಗೆ. ಸೊ ಇದು ಪಾತಾಳಲಿಂಗೇಶ್ವರ, ಚನ್ನರಾಯಪಟ್ಟಣ ತಾಲೂಕು ಬಂಡಿಹಳ್ಳಿಯ ಪಾತಾಳಲಿಂಗೇಶ್ವರ ದೇವಸ್ಥಾನ. ನೀವೇನಾದರೂ ಚನ್ನರಾಯಪಟ್ಟಣಕ್ಕೆ ಬಂದರೆ, ಏನೋ ಬೈಪಾಸ್ ರೋಡ್ ಮಾಡಿದ್ದಾರೆ. ಚನ್ನರಾಯಪಟ್ಟಣಕ್ಕಿಂತ ಹಿಂದೆಯೇ ಬೈಪಾಸ್ ರೋಡಿಂದ ಎಡಗಡೆಗೆ ಒಂದು ರೋಡ್ ಬರುತ್ತೆ, ಇದೇ ರಸ್ತೆ ಅದು. ಇಲ್ಲಿಂದ ಬರೀ ಒಂದು 5 ನಿಮಿಷ ಹೋದರೆ ಸಾಕು, ನಿಮಗೆ ಬೈಪಾಸ್ ರೋಡ್ ಸಿಕ್ಬಿಡುತ್ತೆ. ಸೊ ನೀವು ಬೈಪಾಸ್ ರೋಡಿಂದ ಇಲ್ಲಿ ಒಳಗಡೆಗೆ ಬಂದರೆ ಈ ಒಂದು ರಸ್ತೆ ಪಕ್ಕದಲ್ಲೇ ಈ ಒಂದು ದೇವಸ್ಥಾನ ಇದೆ. ನೋಡಿ, ಸುತ್ತಮುತ್ತ ಎಲ್ಲ ಅಡಿಕೆ ತೋಟ, ತೆಂಗಿನ ತೋಟ, ತೋಟದಲ್ಲಿ ಮನೆಗಳು, ಎಷ್ಟು ಚೆನ್ನಾಗಿದೆ ಇಲ್ಲಿನ ಪರಿಸರ ಅಂತ ಹೇಳಿದ್ರೆ ಕಳೆದೇ ಹೋಗ್ತೀವಿ ನಾವು. ಅಷ್ಟು ಕೂಲಾಗಿರುವಂಥ ಒಂದು ವಾತಾವರಣ, ಯಾವುದೇ ಉದ್ವೇಗ ಇಲ್ಲ, ಯಾವುದೇ ಟೆನ್ಷನ್ ಇಲ್ಲ, ಯಾವುದೇ ಟ್ರಾಫಿಕ್ ಕಿರಿಕಿರಿ ಇಲ್ಲ, ಹಾರ್ನ್ ಸೌಂಡ್ ಇಲ್ಲ. ತುಂಬ ಸಂತೋಷವಾಗಿ ಇಲ್ಲಿ ಒಂದು ಕಾಲ ಕಳೀಬೋದು. ಅಷ್ಟು ಚೆನ್ನಾಗಿ ಇರುವಂಥ ಒಂದು ವಾತಾವರಣ ಇದು. ಸೊ ನಿಮಗೂ ಈ ದೇವಸ್ಥಾನವನ್ನು ನೋಡಬೇಕು ಅನಿಸಿದ್ರೆ ಇಲ್ಲಿಗೆ ಬನ್ನಿ. Location ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ ಸ್ನೇಹಿತರೆ. ನಮಸ್ಕಾರ.